ಅಮ್ಮ, ನಿಮ್ಮ ಆಗ್ರಹ.
ಗಲ್ ಶಿಕ್ಷೆ ಆಗ್ಬೇಕ್ರಿ ಅವಳಿಗೆ, ಅವನಿಗೆ ಬಾನುಗುಡಗನ ಆಗ್ಬೇಕ್ರಿ. ಅವಳಿಗೆ ಆದ್ರನ ನನ್ನ ಆತ್ಮಕ್ಕೆ ಶಾಂತಿ. ಇವತ್ತು ಎಷ್ಟೋ ಶಾಂತಿ ಸಿಕ್ಕತಿ. ಕೋಟಿ ಕೋಟಿ ನಮಸ್ಕಾರ ರೀ. ನನ್ನ ತಾಯಿದು ಕೋಟಿ ಕೋಟಿ ನಮಸ್ಕಾರ ಅವ್ರಿಗೆಲ್ಲ.
ಹ್ಮ್.
ನನ್ನ ಮಕ್ಕಳಂತ ಬಂದಿದ್ದು ಅಷ್ಟು ನನಗೆ ಸರ್ಕಾರ ಮಾಡಿದಾರೆ. ಅವ್ರಿಗೆ ಎಷ್ಟು ಹೇಳಿದ್ರು ನನ್ನ ಕಮ್ಮಿನ. ನನ್ನಿಂದ ಬಂದು ನನಗೆ ನ್ಯಾಯ ಸಿಗಲಿ ಅಂತ ಇಷ್ಟೆಲ್ಲ ಕಷ್ಟಪಟ್ಟಾರ. ಅವ್ರಿಗೆ ಎಷ್ಟು ಹೇಳಿದ್ರು ನಾವು ಗಂಡ ಹೆಂಡ್ತಿ ಕಡ್ಮಿನ. ನನಗೇನಂದ್ರೆ ಇಷ್ಟೆಲ್ಲ ಮಾಡಿರಲ್ಲ, ನ್ಯಾಯ ಸಿಗತನ ಇಷ್ಟ ಬರ್ರಿ ನನ್ನಿಂದ, ನನಗೆ ನ್ಯಾಯ ಕೊಡಿಸ್ರಿ ಅನ್ನೋದಷ್ಟೇ ನನ್ನ ಉದ್ದೇಶ ರೀ. ಅದಕ್ಕಿನ್ನ ಉದ್ದೇಶ ಏನಿಲ್ಲ. ಬಂದವ್ರಿಗೆಲ್ಲರಿಗೂ ನನಗೆ ಕೈ ಮುಗಿದು ಕೇಳ್ಕೊತ ಇದ್ದೀನಿ. ನಾನು ಎಲ್ಲರಿಗೂ ಕೈ ಮುಗಿತೀನಪ್ಪ ನಿಮಗೆ. ನಂಗೆ ಅಷ್ಟು ಸಂತೋಷ ಆಗೈತೆ. ನನಗೆ ಇವತ್ತೊಂಚೂರು ಸ್ವಲ್ಪ ಜಲಮ್ಗೆ ಶಾಂತಿ ಸಿಕ್ಕತ್ತಂತ ತಿಳ್ಕರ್ರಿ ಇವತ್ತೊಂದಿನ ನನಗೆ.
ನ್ಯಾಯ ಅಂದ್ರೆ ಏನಾಗಮ್ಮ ನಿಮ್ಮ ಆಗ್ರಹ?
ಗಲ್ ಶಿಕ್ಷೆ ಆಗ್ಬೇಕ್ರಿ ಅವಳಿಗೆ, ಅವನಿಗೆ ಬಾನುಗುಡಗನ ಆಗ್ಬೇಕ್ರಿ. ಅವಳಿಗೆ ಆದ್ರನ ನನ್ನ ಆತ್ಮಕ್ಕೆ ಶಾಂತಿ. ಇವತ್ತು ಎಷ್ಟೋ ಶಾಂತಿ ಸಿಕ್ಕತಿ. ನೀವೆಲ್ಲರೂ ಬಾನು ಕೊಡಿಸ್ತೀರಿ ಅಂತ ನಾನು ನಂಬಿದ್ದೀನಿ. ಅವಳಿಗೆ ಆಗ್ಬೇಕು, ಅವನಿಗೆ ಆಗ್ಬೇಕು, ಎಲ್ಲರಿಗೆ ಅದು ಒಂದು ಆಗಿ ಗಲ್ ಶಿಕ್ಷೆ ಕೊಟ್ರೆ ನನಗೆ ಶಾಂತಿ ಸಿಗ್ತೈತೆ. ನಾನು ಅಡ್ದದ ನನ್ನ ಮಗನ ಶಾಂತಿ ನೆಮ್ಮದಿ ಅನ್ನೋದು ಅವನಿಗೆ, ಅವನ ಆತ್ಮಕ್ಕೆ ಇವಳಿಗೆ ಶಿಕ್ಷೆ ಆತಲ್ಲ, ನನ್ನ ಕೊಲೆ ಮಾಡಿಸಿದ್ಲಿ ಇವಳು, ಶಿಕ್ಷೆ ಆತಲ್ಲ ಅಂತ ಅವನಿಗೆ ಸಪ್ಪು.
ನೀವು ಭಾಷಣ ಮಾಡೋ ಮುಂದೆ ಹೇಳಿದ್ರಿ, ದೇಶದಾಗ ಯಾರು ಲವ್ ಮಾಡಬಾರ್ದು.
ಯಾರು ಮಾಡಲಾರ್ದನ್ರಿ ಮುಸುಳ್ರು, ಯಾರು ಮಾಡ್ಬಾರ್ದು. ಹಿಂದೂ ಮಂದಿ ಅದಾರಲ್ಲ, ಲವ್ ಮಾಡ್ಬಾರ್ದ ಮುಸುಳ್ರು ಹುಡುಗಿ. ಅವಳೊಬ್ಬಳ ಮಾಡ್ಯಾಳನ್ರಿ. ಅವಳು ಮಾತ್ರ ಭಾರಿ ಕಿಮಿಲೆಲ್ಲ ಅದಾಳ್ರಿ. ಅವಳು ಅದಾಳಲ್ರಿ, ಅವಳು ಮಾತ್ರ ಯಾವ ಕಾರಣಕ್ಕೂ ನೀವು ಬಿಡಬಾಡ್ರಿ ಅವಳು. ನನ್ನ ಮಗ ಲವ್ ಮಾಡ್ಲಾರ್ದು ಮಾಡಿದ್ನೇನ್ರಿ? ಅದನ್ನ ಕೇಳೋದು ನಾನು ನಿಮಗೆಲ್ಲ ತಾಯಿ ತಂದೆಗೂ. ನನ್ನ ಮಗ್ಗ ಆದಂಥ ಕಷ್ಟ ಯಾವ ಮಕ್ಳಿಗೆ ಆಗ್ಬಾರ್ದು, ಯಾವ ತಂದೆ ತಾಯಿಗೆ ಆಗ್ಬಾರ್ದು. ಆಕೆಗೆ ಎಲ್ಲ ಮಾಡ್ಬೇಕ್ರಿ. ಬರೀ ನಮಗೆ
ಆದಷ್ಟು ಆಕಿನ ಅರೆಸ್ಟ್ ಮಾಡ್ಬೇಕು.
ನಿಮ್ಮ ಮಗಗ ಆದಂಗ ಯಾವ ಮಕ್ಕಳಿಗೂ ಆಗ್ಬಾರ್ದು.
ಆಗಿಲ್ಲ, ಆಗಬಾರ್ದು.
ಹಾ. ಹ್ಮ್.
ನನ್ನ ಮಗ್ಗ ಕೊನೆ ಆಗ್ಬೇಕು. ನನ್ನ ಅದು ಒಂದ ನಂದು. ಅವಳಿಗೆ ಗಲ್ ಶಿಕ್ಷೆ ಆಗ್ಬೇಕು, ಅವನಿಗೆ ಆಗ್ಬೇಕು. ಬರೀ ಅವನಿಗೊಬ್ಬನಿಗೆ ಆದ್ರೆ ಅಲ್ಲದು, ಅವಳಿಗೆ ಆಗ್ಬೇಕು.
ಅಮ್ಮ
ಅವಳು
ಪೊಲೀಸರು ನಿಮ್ಗೆ ಆಕೆ ಅರೆಸ್ಟ್ ಮಾಡಿರೋದು ಏನೋ ಹೇಳ್ಯಾರ ನಮ್ಮ ನಿಮ್ಗೆ?
ಇಲ್ಲ, ಏನ್ ಹೇಳಿಲ್ಲ.
ಪೊಲೀಸರು ಮಾಡಿದ್ವು ಅಂತ ಹೇಳ್ಯಾರ, ಏನು ಹೇಳ್ಯಾರ ಏನು?
ಏನು ಹೇಳಿಲ್ರಿ ಅವರು.
ಅಮ್ಮ ನಿಮಗ್ ಬಂದು ಯಾರೋ ಹೊಲ ಕೊಡ್ತೀವಿ, ರೊಕ್ಕ ಕೊಡ್ತೀವಿ ಅನ್ನಕತ್ತಾರಂತ, ಹೌದಾ?
ಏನಾರ್ರಿ ನಮ್ಗೆ ಯಾರು ಏನು ನನಗೆ ರೊಕ್ಕ ಬ್ಯಾಡ್ರಿ. ನಾ ಎಲ್ಲರೂ ಯಾರು ಬಂದ್ರೂ ಹೇಳೀನಿ ರೀ ನಾ.
ಏನೋ ಈಗ ನಿಮ್ ನಾಯಕರ ಹೇಳಕತ್ತಿದ್ರು, ಇಲ್ಲ 4 ಎಕರೆ ಹೊಲ ಕೊಡ್ತಾರ, ರೊಕ್ಕ ಕೊಡ್ತಾರ ಅಂತ ಕೇಳಾಕತ್ತಾರ ಅವ್ರಿಗಂತ ಹೇಳಿ.
ಏನು ನಾನು ಅಳರ್ದಾಗ ಯಾವ ಬರೀ ಅಳದ ಮಾಡ್ತೀನಿ ರೀ ನಾನು. ಯಾರಾದ್ರೆ ನನಗೆ ಏನು ಬ್ಯಾಡ್ರಿ. ಈಗಾದ್ರೂ ಹೇಳ್ತೀನಿ, ಯಾರು ಏನು ಕೊಡ್ತನಂದ್ರು ಬ್ಯಾಡ ನನಗೆ. ನನಗೆ ರೊಕ್ಕ ಬೇಡ, ರುಜಿ ಬೇಡ.
ರೊಕ್ಕ ಬೇಡ, ಏನ್ ಬೇಡ
ನನ್ನ ಮಗನ ಹೋಗಿ ನಾ ತಗೊಂಡು ಏನು ಮಾಡಲಿ?
ಒಟ್ಟ ಅಪರಾಧಿಗಳು
ಹಾಂ, ನನಗೆ ಬೇಕಾದ್ರೆ ರೊಕ್ಕ ಕೊಡ್ಬೇಕು ಅನ್ಸಿದ್ರೆ ಎಲ್ಲರೂ ಸೇರಿ ನನ್ನ ಇಲ್ಲಿ ಅಶೋಕ್ ಸರ್ಕಲ್ಗೆ ಹಾಕಿ ಆ ರೊಕ್ಕ ನನ್ನ ಮ್ಯಾಗ ಹಾಕಿ ಬೆಂಕಿ ಹಚ್ಚಿಬಿಡ್ರಿ. ನನಗೆ ಅವತ್ತ ನನಗೆ ಸಮಾಧಾನ. ನನಗೆ ರೊಕ್ಕ ಮಾತ್ರ ಬ್ಯಾಡ್ರಿ ನನಗೆ.
ಇರ್ಲಿ ಬಿಡ, ಇರ್ಲಿ ಬಿಡ, ಇರ್ಲಿ ಬರ ಬಿಡ.
ಬ್ಯಾಡ ಅಂದ್ರೆ ಬ್ಯಾಡ್ರಿ ರೊಕ್ಕ.
ಹಂಗ ಹೇಳ್ಯಾರ ಅಮ್ಮ ಅಂತ
ಯಾರು
ಏನಿಲ್ಲ ಯಾರು.
ಕೇಳಿದ್ವಿ.
ನನಗೆ ಏನು ಹೇಳ್ತಾರೆ, ಏನು ಮಾತಾಡ್ತಾರೆ, ಒಂದು ಮಾತಾಡ್ಬಿಡ್ರಿ, ಬೇಷ ಮಾತಾಡ್ಬಿಡ್ರಿ. ನಂಗೆ ಒಮ್ಮೊಮ್ಮೆ ಒಟ್ಟು ಬ್ಯಾನ್ ಆದಂಗೆ ಆಗಿ ನನಗೆ ಐತಲ್ಲ, ನಿಂದ್ರಕ್ಕಾಗ ಶಕ್ತಿ.
ಹೇಳಿಲ್ಲ ಒಟ್ಟು ಯಾರು ಏನು.
ಆಯ್ತಮ್ಮ,
ಒಟ್ಟು ಅವ್ರಿಗೆ ಶಿಕ್ಷೆ ಆಗ್ಲಿ ಅಂತ ಹೇಳ್ತೇಮ್ಮ.
ಶಿಕ್ಷೆ ಬೇಕು ನನಗೆ.
ಓಕೆ ಅಮ್ಮ, ಸರಿ
ಆಯ್ತಮ್ಮ,
ನನಗೆ ರೊಕ್ಕ ರುಜಿ ನೌಕ್ರಿ ಗೀಕ್ರಿ ಏನು ಬೇಡ.
ಅಮ್ಮ, ಸರಿ ಅಮ್ಮ.
ಆಯ್ತಮ್ಮ.
ಹ್ಞೂ.
ಏನು ನಂಗೆ ನೀವು ನೋಡ್ತಿರಲ್ರಿ, ನನ್ನ ಕೇಳ್ತಿರಲ್ಲ ಮಾತಾಡೋಕೆ.
ಇಷ್ಟು ಜನ ಸೇರ್ತಾರ, ನಿಮ್ಗೆ ಸಹಕಾರ ಕೊಡ್ತಾರ ಅಂತ ಅನ್ಕೊಂಡಿದ್ದೀರಾ ಅಮ್ಮ?
ಹಾಂ, ಅಯ್ಯ ಇದ್ದಿಲ್ರಿ ನನಗೆ. ನನ್ನ ಮಗನ ಮಾತಿಗೆ ನನ್ನ ತಾಯಿ ಕೂಗು ಅವ್ರಿಗೆಲ್ಲರಿಗೆ ಮುಟ್ಟೈತ್ರಿ. ಇಷ್ಟು ಮಂದಿ ಬರ್ತಾರನ್ನೋದು ನನಗೆ ಗೊತ್ತಿದ್ದಿಲ್ಲ, ನನಗೆ ಇಷ್ಟೊಂದು ಬೆಂಬಲ ಐತಿ ಅನ್ನೋದು ಗೊತ್ತಿದ್ದಿಲ್ಲ. ಎಲ್ಲ ತಾಯಿ ತಂದೆ ನನ್ನ ಮಕ್ಳು ನೀವೆಲ್ಲರೂ, ನಾನು ಇದು ಒಂದೇ ಮಾತು ಹೇಳೋದು, ಹೆಚ್ಚಿಗೆ ಹೇಳಲ್ಲ. ನೀವೆಲ್ಲ ಬಂದದ್ದು ಎಲ್ಲರೂ ನನ್ನ ಮಗನ್ನ ನಿಮ್ಮ ಅಷ್ಟು ನಿಮ್ಮದಾಗ ಅರ್ಧ ಕಂಡಿನೀಗ ಇನ್ನೊಂದು ಸ್ವಲ್ಪ ಕೊಡಿಸ್ಬಿಡ್ರಿ ನನಗೆ, ಅಷ್ಟೇ ಸಾಕು.
ಸರಿ ಅಮ್ಮ, thank you.
ಹ್ಞೂ ಹ್ಞೂ ರೀ ದೇವಮ್ಮ.
ದೇವಮ್ಮಲ್ಲ.